ನಮ್ಮ ಕ್ರೀಡಾಧಿಕಾರಿಯಾಗಿರುವಂತಹ ಶ್ರೀಯುತ ಸೀತಾನದಿ ಹೊಂದಿತ್ತು. ಆದರೆ ಹತ್ತೊಂಬ ಹತ್ತೊಂಬತ್ತನೇ ತಾರೀಕಿಗೆ ಜಿಲ್ಲಾ ಮಟ್ಟದ ಕಾರ್ಯಾಗಾರ ನಿನ್ನೆ ಇದ್ದಿರುವುದರಿಂದ ಇರ್ತಾರೆ. ಒಂದು ವೇಳೆ ಸ್ಟ್ರೈಕ್ ಇಲ್ಲದೇ ಇದ್ರೂ ಕೂಡ ಇಷ್ಟೇ ನೌಕರರು ನಮ್ಮಲ್ಲಿ ಭಾಗವಹಿಸುವುದು ಹೇಳಿ ಬೆಳಗಿನಿಂದ ಅವರು ಕೂಡ ಹಲವು ಸಿಬ್ಬಂದಿಗಳಿಗೆ ಮತ್ತು ಶಿಬಿರ ಭಾಗವಹಿಸುವವರಿಗೆ ದೂರವಾಣಿ ಸೀತಾನದಿ ವಿಠಲ್ ಶೆಟ್ಟಿಗೆ ಎಲ್ಲ ನೌಕರರ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ನಮ್ಮ ಶೆಟ್ಟಿಗೆ ಸ್ವಾಗತವನ್ನು ಮಾಡ್ಬೇಕಂತ ಕೇಳ್ಕೊತಾರೆ.
ಹದಿಮೂರರ ಉದ್ಘಾಟನಾ ಸಮಾರಂಭ ಇದುವೇ ಶುಭಕಾಲ. ಶುಭಂ ಕಂಸಚಾಣೂರ ಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ಒಂದೇ ಜಗದ್ಗುರು. ವಸುದೇವ ಕಂದ ದ್ವಾರಕಾಧೀಶ್ವರ. ರಾಜ್ಯ ಸರ್ಕಾರಿ ನೌಕರರ ಕ್ರೀಡಾಕೂಟ ಮಿನಿ ಮ್ಯಾರಥಾನ್ ಮತ್ತು ಸಾಂಸ್ಕೃತಿಕ ಸ್ಪರ್ಧೆಗಳು ಎರಡು ಸಾವಿರದ ಹದಿಮೂರರ ಉದ್ಘಾಟನಾ ಕಾರ್ಯಕ್ರಮದ ವಿನಂತಿ ಮಾಡಿಕೊಂಡವರಿದ್ದೇವೆ. ಓ ಸರ್ಕಾರಿ ನೌಕರರ ಕ್ರೀಡಾಕೂಟ ಎರಡು ಸಾವಿರದ ಹದಿಮೂರರ ಸಂದೇಶ
ಪ್ರತಿನಿಧಿ ಈ ಸಂದರ್ಭದಲ್ಲಿ ನಾನು ಈ ಒಂದು ಕ್ರೀಡಾಕೂಟಕ್ಕೆ ಶುಭ ಹಾರೈಸ್ತಾ ಇವತ್ತು ಮತ್ತೆ.
ನಿಜವಾದ ಕ್ರೀಡಾ ಮನೋಭಾವದಿಂದ ನಮ್ಮ ಕಚೇರಿವೆಂದು ಈ ಮೂಲಕ ಪ್ರತಿಜ್ಞೆ ಮಾಡುತ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ.
ಅಭಿವಂದನೆಗಳನ್ನು ಸಲ್ಲಿಸಿಕೊಂಡು ನಾವುಗಳು ಇದ್ದೇವೆ ಎನ್ನುವ ಸಂದೇಶವನ್ನ ಈಗಾಗಲೇ ಇದ್ದಾರೆ. ಹಾಗೆ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನ ವಹಿಸಿಕೊಂಡಂತ ನಮ್ಮ ಜಿಲ್ಲೆಯ
ನಿರ್ಗಮಿಸಿದಂಥ ಗೋಕುಲ್ ದಾಸ್ ನಾಯಕ್ ಅವರೇ ಹಾಗೂ ವೇದಿಕೆ ಮೇಲೆ ಇರತಕ್ಕಂಥ ಕರ್ನಾಟಕ ರಾಜ್ಯ ಸರ್ಕಾರ ಸಂಘದ ಜಿಲ್ಲಾ ಅಧ್ಯಕ್ಷರಾಗಿರುವಂಥ ಸುಬ್ರಹ್ಮಣ್ಯ ಸೇರಿಗಾರ್ ಅವರೇ ಹಾಗೂ ವಿಠಲ್ ಶೆಟ್ಟಿ ಅವರೇ, ಅವನು ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಎರಡೂ ವಿಧದಲ್ಲಿ ಸಬಲನಾಗಿರ್ಬೇಕಾಗ್ತದೆ. ಮಾನಸಿಕವಾಗಿ ಅಂದರೆ ಸರ್ಕಾರ ಏನು ನಿಯಮಗಳನ್ನು ರೂಪಿಸಿದೆ, ಆಡಳಿತ ಮಾಡಬೇಕಾದ್ರೆ ಅವೆಲ್ಲವನ್ನೂ ಕೂಡ ಗ್ರಹಿಸಿಕೊಂಡು ಯಶಸ್ವಿಯಾಗಿ ನಿರ್ವಹಣೆ ಮಾಡ್ತಕ್ಕಂಥ ಮನೋ ಒಂದು ಇದನ್ನು ಹೊಂದಿರಬೇಕಾಗ್ತದೆ, ಮಾನಸಿಕವಾಗಿ ಸದೃಢವಾಗಿರ್ಬೇಕಾಗಿರ್ತದೆ. ಅದೇ ರೀತಿ ದೈಹಿಕವಾಗಿಯೂ ಕೂಡ ಅವನು ಸಬಲಾಗಿರ್ಬೇಕಾಗತ್ತೆ. ಇಲ್ಲ ಅಂದ್ರೆ ದೈಹಿಕವಾಗಿ ಅಸಮರ್ಥನಾಗಿದ್ರೆ ಮಾನಸಿಕವಾಗಿ ಕೆಲಸ ಮಾಡಲಿಕ್ಕೆ ಅವನು ಅಸಮರ್ಥನಾಗ್ತಾನೆ. ಸೊ ಆ ದೃಷ್ಟಿಯಿಂದ ಒಬ್ಬ ಸರ್ಕಾರಿ ನೌಕರ ಅಂದ್ರೆ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಸಮರ್ಥನಾಗಿರ್ಬೇಕು. ಒಂದು ವೇಳೆ ಅವನು ದೈಹಿಕವಾಗಿ ಸಬಲನಾಗಿಲ್ಲ ಅಂದ್ರೆ ತಮಗೆ ತಮಗೆಲ್ಲರಿಗೂ ಕೂಡ ತಿಳಿದಂತೆ ಆ, ಯಾವುದೇ ಒಂದು ಮೇಲಧಿಕಾರಿ ಆಗಿರ್ಬೋದು, ನಮ್ಮ ಕರ್ನಾಟಕ ನಾಗರಿಕ ಸೇವಾ ನಿಯಮಗಳ ಪ್ರಕಾರ ಅವನನ್ನ ಕಡ್ಡಾಯ ನಿವೃತ್ತಿಗೊಳಿಸ್ಲಿಕ್ಕೂ ಕೂಡ ಅವಕಾಶ ಇದೆ. ನೇರವಾಗಿ ಅವರು ಕೂಡ we are S apply ಮಾಡಲಿಲ್ಲ ಅಂದ್ರೆ ಆ ಮೇಲಧಿಕಾರಿ ಕಡ್ಡಾಯವಾಗಿ, ಅಂದ್ರೆ ಅವನು ದೈಹಿಕವಾಗಿ ಕೂಡ ಸಮರ್ಥನಾಗಿರ್ಬೇಕು. ಸೊ ಅಂದಾಗ ಒಬ್ಬ ಸರ್ಕಾರಿ ನೌಕರಾಗಿರೋಂಥವ್ರು ನಾವು ಒಳ್ಳೆಯ ಮೌಲ್ಯಗಳನ್ನ, ಒಳ್ಳೆಯ ಗುಣಗಳನ್ನ ಅಳವಡಿಸ್ಕೊಂಡು ಒಂದು ಆಡಳಿತ ನಡೆಸುವಂತ ಸೇವೆಯನ್ನ ಮಾಡುವಂಥದ್ದು ಒಂದು ಅಂಗ ಆದ್ರೆ, ಅವೆಲ್ಲವಕ್ಕೂ ಕೂಡ ಒಂದು ಸ್ಫೂರ್ತಿದಾಯಕವಾಗಿರ್ತಕ್ಕಂಥದ್ದು, ಅವೆಲ್ಲವಕ್ಕೂ ಕೂಡ ನಮಗೆ ಪ್ರೇರಣೆಯನ್ನ ನೀಡುವಂತ ನಿಟ್ಟಿನಲ್ಲಿ ನಾವು ಒಳ್ಳೆಯ ಹವ್ಯಾಸಗಳನ್ನ ಬೆಳೆಸ್ಕೊಳ್ಬೇಕು. ದೈಹಿಕ ಸಬಲರಾಗಿರ್ಬೇಕಂದ್ರೆ ನಮ್ಮಲ್ಲಿರುವಂತಹ ಒಳ್ಳೆಯ ಪ್ರತಿಭೆಯನ್ನ ವ್ಯಕ್ತಪಡಿಸ್ಲಿಕ್ಕೆ, ಜೊತೆಗೆ ಒಳ್ಳೆಯ ಹವ್ಯಾಸಗಳನ್ನ ಈ ತರ ಕ್ರೀಡಾಕೂಟಗಳಲ್ಲಿ.